ವೀಕ್ಷಕರೇ, ಇವತ್ತಿನ ಸಂದರ್ಶನದಲ್ಲಿ ನಮ್ಮೊಂದಿಗೆ ಒಬ್ಬರು ವಿಶೇಷ ವ್ಯಕ್ತಿ ಇದ್ದಾರೆ. ವಿಶೇಷ ವ್ಯಕ್ತಿ ಯಾಕಂತ ಹೇಳಿದ್ರೆ, ಅವರು ತಮ್ಮ ಸಣ್ಣ ಊರಿನಿಂದ ಮನೆಯಿಂದಲೇ ಏನಾದರೂ ಒಂದು ಮಾಡಬೇಕು ಅಂತ ಹೇಳುವಂತಹ ಒಂದು ಇಚ್ಛೆಯನ್ನು ಇಟ್ಕೊಂಡು ಹಲವಾರು ಜನರಿಗೆ ಒಂದು ಸ್ಫೂರ್ತಿ ಕೊಡುವಂತಹ ವ್ಯಕ್ತಿ. ನಾನು ನಿಮ್ಮನ್ನು ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಮರ್ಲಿನ್ ಡಿಸೋಜಾ ಮೇಡಮ್, ನಮ್ಮೊಂದು ಸ್ವಾಗತ ಈ ಸಂದರ್ಶನಕ್ಕೆ. ಮರ್ಲಿನ್ ಮೇಡಮ್, ನಿಮ್ಮ ಬಗ್ಗೆ ಪರಿಚಯ ಮಾಡಿಕೊಡ್ತೀರಾ?
ನನ್ನ ಹೆಸರು ಮರ್ಲಿನ್ ಡಿಸೋಜಾ. ನಾನು ಪೇತ್ರಿ ಊರಿನವಳು.
ತಾವು ಮನೆಯಿಂದಲೇ ಈ ಬೇಕರಿ ಐಟಮ್ಸ್ಗಳಾದಂತಹ ಕೇಕ್ಸ್, ಪಿಜ್ಜಾ ಅಂತಹ ಹಲವಾರು ಐಟಮ್ಗಳನ್ನು ಮಾಡ್ತಾ ಇದ್ದೀರಿ. ಇದು ವ್ಯಾಪಾರವನ್ನು ಪ್ರಾರಂಭ ಮಾಡಲು, ಈ ಉದ್ಯಮವನ್ನು ಪ್ರಾರಂಭ ಮಾಡಲು ಏನು ಕಾರಣ?
ನನಗೆ ಏನಾದರೂ ಮಾಡಬೇಕು, ನನ್ನದೇ ಆದ ಒಂದು ಏನಾದರೂ ಸಂಪಾದನೆ ಬೇಕು ಎಂಬ ಇಚ್ಛೆಯಿಂದ ನಾನು ಇದನ್ನು ಶುರು ಮಾಡಿದೆ.
ಸೊ ಸಣ್ಣ ಊರಿನಲ್ಲಿ ಒಂದು ಉದ್ಯಮವನ್ನು ಪ್ರಾರಂಭ ಮಾಡಿದ್ದೀರಿ, ಅದು ಸಹ ಈ ಬೇಕರಿ, ಕೇಕ್ ಇಂತಹ ಐಟಮ್ಸ್ಗಳು. ಈ ಉದ್ಯಮವನ್ನು ಪ್ರಾರಂಭ ಮಾಡುವಾಗ ನಿಮಗೆ ಪ್ರಾರಂಭದಲ್ಲಿ ಅಡಚಣೆಗಳು ಯಾವ ರೀತಿ ಬಂದವು?
ಮೊದಲಿಗೆ ಹೇಗೆ ಮಾಡುದಂತ ಗೊತ್ತಿರಲಿಲ್ಲ. ಸೆಕೆಂಡ್ಲಿ, ಕಸ್ಟಮರ್ಸ್ ಹೇಗೆ ಸಿಗ್ತಾರೆ ಅಂತ ಸಹ ಗೊತ್ತಿರಲಿಲ್ಲ. ಬಟ್ ನೋಡುವ ಅಂತ ಒಂದು ಚಾನ್ಸ್ ತಕೊಂಡು ಒಂದು ಟ್ರೈ ಮಾಡಿದೆ. ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಬಿತ್ತು. ಆದರೆ ಕಷ್ಟ ತುಂಬ ಆಯಿತು. ಡೆಲಿವರಿ ಮಾಡಲಿಕ್ಕೆ ಕಷ್ಟ ಆಯಿತು. ಪ್ರೊಡಕ್ಟ್ಸಿಗೆ ಬೇಕಾದ ಐಟಮ್ಸ್ ಸಿಗ್ತಾ ಇರಲಿಲ್ಲ. ಬಟ್ ಹೇಗಾದರೂ ಮಾಡಿ ಅದನ್ನು ಮುಂದುವರಿಸ್ಕೊಂಡು ಹೋದೆ.
ಆರು ತಿಂಗಳ ಹಿಂದೆ ತಾವು ಈ ಕಾರ್ಯಾಗಾರವನ್ನು ಸೇರುವಾಗ ನಿಮ್ಮ ಹಾಗೆ ಬಹಳ ಜನರು ಆ ಮೈಂಡ್ಸೆಟ್ ನಲ್ಲಿ ಈಗ ಕಾರ್ಯಾಗಾರವನ್ನು ನೋಡ್ತಾ ಇರ್ಬೋದು. ಅವರಿಗೆ ಒಂದು ಏನು ಕಿವಿ ಮಾತನ್ನು ಹೇಳಲು ಬಯಸ್ತೀರಿ?
ಆರು ತಿಂಗಳ ಹಿಂದೆ ನನ್ನ ಮೈಂಡ್ ಸೆಟ್ ತುಂಬಾ ಲೋ ಆಗಿತ್ತು. ಈಗ ನಾನು ಇದರಿಂದ ತುಂಬಾ ಕಲ್ತಿದ್ದೇನೆ, ತುಂಬಾ ಪ್ರಯೋಜನವಾಗಿದೆ. ನಮ್ಮ ಮೈಂಡ್ ಸೆಟ್ ತುಂಬಾ, ಕಾನ್ಫಿಡೆನ್ಸ್ ಲೆವೆಲ್ ತುಂಬಾ ಜಾಸ್ತಿ ಆಗಿದೆ. ಮೈ ಮೈಂಡ್ ಹೇಗೆ ಕಂಟ್ರೋಲ್ ಮಾಡೋದು ಅನ್ ಅಂದು ಸಹ ನಮಗೆ ತಿಳಿದಿದೆ. ಆದುದರಿಂದ ಈಗ ಇನ್ನು ಮುಂದೆ ಯಾರಾದರೂ ಕಲಿಯೋರಾದರೆ ಖಂಡಿತವಾಗಿಯೂ ಎಲ್ಲದರಲ್ಲಿಯೂ ಇದರಿಂದ ನಿಮಗೆ ಪ್ರಯೋಜನ ಸಿಗ್ತದೆ.
ಈ ಕಾರ್ಯಾಗಾರವನ್ನು ಸೇರಲು ಬಯಸುವವರಿಗೆ, ತಾವು ಆರು ತಿಂಗಳ ಹಿಂದೆ ಈ ಕಾರ್ಯಾಗಾರವನ್ನು ಸೇರುವಾಗ ಒಂದು ಹೇಗಿತ್ತು, ಆ ರೀತಿ ಮನಸ್ಥಿತಿ ಇರುವವರಿಗೆ ಏನು ಸಜೆಷನ್ ಕೊಡಲು ಬಯಸ್ತೀರಿ?
ಆರು ತಿಂಗಳ ಹಿಂದೆ ನನ್ನ ಮನಸ್ಥಿತಿ ಹೇಗಿದ್ದಂದ್ರೆ, ಯಾರಾದ್ರೂ ಏನಾದ್ರೂ ಹೇಳಿದ್ರು ನೋವಾಗ್ತಾ ಇತ್ತು, ಕೋಪ ಬರ್ತಾ ಇತ್ತು, ಹೀಗೆ ಗಾಸಿಪ್ ಆ ಥರದ್ದೆಲ್ಲ ಮಾಡ್ತಾ ಇದ್ದೆ. ಈಗ ಒಂದು ಮೈಂಡ್ ಸೆಟ್ ಕರೆಕ್ಟ್ ಆಗಿದೆ. ಅದರಿಂದ ಯಾರಾದ್ರೂ ಸೇರುವವರಾದರೆ ಖಂಡಿತವಾಗಿ ಇದರಿಂದ ತುಂಬಾ ಪ್ರಯೋಜನವಾಗುವ ಚಾನ್ಸ್ ಇದೆ.
ಬಹಳ ಆಸಕ್ತಿಯಿಂದ ಕಾರ್ಯಾಗಾರದಲ್ಲಿ ತಾವು ಭಾಗವಹಿಸಿದ್ದೀರಿ, ಭಾಗವಹಿಸ್ತಾ ಇದ್ದೀರಿ. ಸೊ ಈ ಕಾರ್ಯಾಗಾರದಲ್ಲಿ ಭಾಗವಹಿಸಿದ ನಂತರ ತಮ್ಮಲ್ಲಿ ಬಂದಂತಹ ಬದಲಾವಣೆಯನ್ನು ಏನ್ ಮಾಡ್ತಾ ಇದ್ದೀರಿ?
ನಾನು ಬೆಳಿಗ್ಗೆ ಬೇಗ ಏಳ್ತಾ ಇದ್ದೆ. ಬಟ್ ಆ ಟೈಮನ್ನು ಹೇಗೆ ಯೂಸ್ ಮಾಡಬೇಕು, ನನಗೋಸ್ಕರ ಹೇಗೆ ಯೂಸ್ ಮಾಡಬೇಕಂತ ಗೊತ್ತಿರಲಿಲ್ಲ. ಬಟ್ ಇದರಿಂದ ನನಗೆ ಮೆಡಿಟೇಷನ್ ಮಾಡಲಿಕ್ಕೆ, ಸ್ಪೆಷಲ್ ಮೆಡಿಟೇಷನ್ ಮಾಡಲಿಕ್ಕೆ ಅದರ ಕಾನ್ಸಂಟ್ರೇಷನ್ ಆಗ್ತಾ ಇರಲಿಲ್ಲ, ಮತ್ತೆ ಹೇಗೆ ಮಾಡ್ಬೇಕಂತ ಸಹ ಗೊತ್ತಿರಲಿಲ್ಲ. ಬಟ್ ಈ ಕಾರ್ಯಕ್ರಮ ಜಾಯಿನ್ ಆದ ನಂತರ ಏನೆಲ್ಲ ಮಾಡಬೇಕು, ಹೇಗೆಲ್ಲ ನನ್ನ ಟೈಮನ್ನು ಯೂಸ್ ಮಾಡಬೇಕು, ಹೇಗೆ ಮೈಂಡ್ ಸೆಟ್ ಮಾಡ್ಕೊಳ್ಬೇಕು, ಬೆಳಿಗ್ಗೆ ಯಾವೆಲ್ಲ ರಿಚುವಲ್ ಮಾಡಬೇಕು, ಏನೆಲ್ಲ ಮಾಡಬೇಕಂತ ಎಲ್ಲ ನನಗೆ ಗೊತ್ತಾಗಿ ನಾನು ಅದನ್ನು ನನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಒಳ್ಳೆಯ ಉತ್ತಮ ಫಲಿತಾಂಶವನ್ನು ಕಂಡು ಪಡೆದಿದ್ದೇನೆ.
ಎಸ್, ತಾವು ನಮ್ಮ ಕಾರ್ಯಾಗಾರದಲ್ಲಿ ಅತ್ಯುತ್ಸಾಹದಲ್ಲಿ ಭಾಗವಹಿಸ್ತೀರಿ. ಪ್ರತಿಯೊಂದು ಸೆಷನ್ ಅಲ್ಲಿ ಕೂಡ ತಾವು ತಪ್ಪದೆ ಭಾಗವಹಿಸಿ ಟಾಸ್ಕ್ಗಳನ್ನೆಲ್ಲ ಮಾಡ್ತೀರಿ. ತಾವು ಈ ಕಾರ್ಯಾಗಾರ ಸೇರಲು ಏನು ಕಾರಣ?
ನಾನು ಜೀವನದಲ್ಲಿ ಒಂದು ಅಪರ್ಚುನಿಟಿಯನ್ನು ಹುಡುಕ್ತಾ ಇದ್ದೆ. ಹೀಗೆ ನೋಡುವಾಗ ಫೇಸ್ಬುಕ್ಕಲ್ಲಿ ಒಂದು ಸಲ ನನಗೆ ಈ ಪ್ರೋಗ್ರಾಮ್ ಬಗ್ಗೆ ನೋಡಿದಾಗ ನೋಡೋಣ ಅಂತ ಒಂದು ಅದಕ್ಕೆ ಜಾಯಿನ್ ಆದೆ. ಇದರಿಂದ ನನಗೆ ತುಂಬ ಉಪಯೋಗ ಆಯಿತು. ಪ್ರತಿಯೊಂದು ಅಂಶವನ್ನು ಅದರಿಂದ ನಾನು ಪಡ್ಕೊಂಡು ನನ್ನ ಬಿಸ್ನೆಸ್ಸಿಗೂ ನಾನು ಮತ್ತು ಹಾಗೂ ವೈಯಕ್ತಿಕ ಜೀವನದಲ್ಲೂ ನಾನು ತುಂಬ ಬದಲಾವಣೆಯನ್ನು ಕಂಡಿದ್ದೇನೆ.
ನೀವು ನಮ್ಮ ಕಾರ್ಯಾಗಾರದಲ್ಲಿ ಭಾಗವಹಿಸಿ, ಅದು ಸಹ ಮಹಿಳೆ, ಈ ಪೇತ್ರಿಯಂತಹ ಊರಿನಲ್ಲಿ ತಾವು ಉದ್ಯಮ ನಡೆಸ್ತಾ ಇದ್ದೀರಿ, ಎ ಐ ಮತ್ತು ಚಾಟ್ ಜಿ ಪಿ ಟಿಯನ್ನು ಕಲ್ತಿದ್ದೀರಿ. ಸೊ ತಾವು ನಮ್ಮ ಕಾರ್ಯಾಗಾರ ಸೇರುವಕ್ಕಿಂತ ಮುಂಚೆ ಎ ಐ ಮತ್ತು ಚಾಟ್ ಜಿ ಪಿ ಟಿಯನ್ನು ಬಳಸ್ತಾ ಇದ್ದೀರಾ?
ಇಲ್ಲ, ಇದು ಇದರ ಬಗ್ಗೆ ನನಗೆ ಏನು ಗೊತ್ತಿರಲಿಲ್ಲ. ಆದರೆ ಇದನ್ನು ಬಳಸಿದ ನಂತರ ನನಗೆ ಕೇಕಲ್ಲಿ ತುಂಬ ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಅವಕಾಶ ಸಿಕ್ಕಿತು.
ಈ ಕಾರ್ಯಾಗಾರವನ್ನು ಕೊನೆಗೊಳಿಸುವಕ್ಕಿಂತ ಮುಂಚೆ ಒಂದು ಕಿವಿ ಮಾತನ್ನು ಏನಾದರೂ ಹೇಳಲು ಬಯಸ್ತೀರಂತಾದ್ರೆ ಖಂಡಿತವಾಗಿ ತಮ್ಮ ಒಂದು ಮಾತನ್ನು ಕೇಳಲಿಕ್ಕೆ ನಮ್ಮ ವೀಕ್ಷಕರು ಕಾತರರಾಗಿದ್ದಾರೆ.
ಯಾರಾದರೂ ಈ ಮೈಂಡ್ ಸೆಟ್ ಅನ್ನು ಒಂದು ಯಾವಾಗ ನಾವು ಮೈಂಡ್ ಸೆಟ್ ಕರೆಕ್ಟ್ ಆಗಿ ಇದ್ದುಕೊಂಡು ನಾವೇನಾದ್ರೂ ಮಾಡಿದ್ರೆ ಖಂಡಿತವಾಗಿಯೂ ನಮ್ಮ ಮೈಂಡ್ ಸೆಟ್ ಇಂದ ನಾವೇನಾದ್ರೂ ಸಾಧಿಸಲಿಕ್ಕೆ ಸಾಧ್ಯ ಉಂಟು. ಆದ್ರಿಂದ ಈ ಕಾರ್ಯಾಗಾರಕ್ಕೆ ನೀವು ಸೇರು ಸೇರಿದ್ರೆ ಖಂಡಿತವಾಗಿಯೂ ಮಹೇಶ್ ಸರಿಂದ ಹಾಗೂ ಆ ಟೀಮಿನಿಂದ ನಿಮಗೆ ಬಹಳಷ್ಟು ನಿಮ್ಮ ಜೀವನವನ್ನು, ನಿಮ್ಮ ಆರೋಗ್ಯ, ನಿಮ್ಮ ಪರ್ಸನಲ್ ಲೈಫ್ ಎಲ್ಲದರಲ್ಲೂ ನಿಮಗೆ ಅಥವಾ ಫೈನಾನ್ಷಿಯಲ್ ಯಾವುದ್ರಲ್ಲೂ ಎಲ್ಲದರಲ್ಲೂ ನೀವು ಉತ್ತಮ ಫಲಿತಾಂಶವನ್ನು ಕಂಡುಕೊಳ್ಳಲು ಸಾಧ್ಯ ಉಂಟು. ಆದ್ರಿಂದ ನಿಮಗೆ ಸಾಧ್ಯ ಆದರೆ, ನಿಮಗೆ ಇಷ್ಟ ಆದರೆ ನೀವು ಖಂಡಿತವಾಗಿ ಈ ವರ್ಕ್ಶಾಪ್ಗೆ ಜಾಯಿನ್ ಆಗಿ ಮತ್ತೆ ನಿಮ್ಮ ಭವಿಷ್ಯವನ್ನು ಒಳ್ಳೆಯದು.
ಆತ್ಮೀಯರೇ, ಸಣ್ಣ ಊರಾದ ಪೇತ್ರಿಯಿಂದ ಬಂದು ಮನೆಯಿಂದಲೇ ಒಂದು ಬೇಕರಿ ಐಟಮ್, ಕೇಕ್ ಐಟಮ್ಗಳನ್ನು ಮಾಡುವಂತಹ ಉದ್ಯಮವನ್ನು ಪ್ರಾರಂಭಿಸಿ ಹಲವಾರು ಜನರಿಗೆ ಸ್ಫೂರ್ತಿಯಾಗುವಂತಹ ತಮ್ಮ ಅನುಭವದ ಮಾತುಗಳನ್ನು ಮರ್ಲಿನ್ ಡಿಸೋಜಾ ಮೇಡಮ್ ಅವರು ಹಂಚಿಕೊಂಡಿದ್ದಾರೆ. ಅವರಿಗೆ ವೀಕ್ಷಕರ ಪರವಾಗಿ, ನನ್ನ ಪರವಾಗಿ ನಾನು ಹೃದಯಪೂರ್ವಕವಾದಂತಹ ಧನ್ಯವಾದವನ್ನು ಹೇಳ್ತೇನೆ. Thank you so much madam.